Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಇವತ್ತಿನ ಈ ಒಂದು ವಿಷಯದಲ್ಲಿ ತುಂಬ ಒಂದು ವಿಶೇಷವಾದ ಒಂದು ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಅಂತ ಅನ್ನೋದಾದರೆ, ವೈಕುಂಠ ಏಕಾದಶಿ ನಮಗೆ ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಏಕಾದಶಿಗಳು ಬರುವಂಥದ್ದು. ಕೆಲವೊಂದು ಸಲ ನಮಗೆ ಅಧಿಕ ಮಾಸ ಬಂದರೆ ಇಪ್ಪತ್ತಾರು ಏಕಾದಶಿಗಳು ಬರ್ತವೆ. ಈ ಸಲ ನಮಗೆ ಇಪ್ಪತ್ತ್ನಾಲ್ಕು ಏಕಾದಶಿಗಳು ಬಂದಿರುವಂಥದ್ದು. ಈ ಈ ಒಂದು ಇಪ್ಪತ್ತ್ನಾಲ್ಕು ಏಕಾದಶಿಗಳನ್ನು ಸಹ ನಾವು ಆಚರಣೆ ಮಾಡಿದಂತೆ ಫಲ ಕೊಡುವ ಹಾಗೆ ಮೋಕ್ಷ ಸಂಪಾದಿಸುವ ವೈಕುಂಠ ಏಕಾದಶಿಯು ಯಾವಾಗ, ಅದರ ಮಹತ್ವವೇನು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಈ ವೈಕುಂಠ ಏಕಾದಶಿ ತುಂಬ ಒಂದು ವಿಶೇಷವಾದ ಒಂದು ಏಕಾದಶಿ ಆಗಿರುತ್ತದೆ. ಯಾರಿಗೆಲ್ಲ ವರ್ಷ ಪೂರ್ತಿ ಏಕಾದಶಿ ಮಾಡಲು ಆಗಲ್ವೋ ಅವರು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮಿಕ್ಕಿದ ಏಕಾದಶಿ ಅಂದರೆ ಇಪ್ಪತ್ತ್ಮೂರು ಏಕಾದಶಿಗಳು ಸಹ ಆಚರಣೆ ಮಾಡಿದಂತೆ ಒಂದು ಸಮಾನ ಅಂತ ಒಂದು ಉಲ್ಲೇಖಿಸ್ತಾರೆ. ಈ ದಿವಸ ವೈಕುಂಠದ ಬಾಗಿಲು, ಸ್ವರ್ಗ ಸ್ವರ್ಗದ ಬಾಗಿಲು ತೆರೆದಿರ್ತಾರೆ. ಸೊ ನಾವು ಯಾರು ಕೂಡ ಈ ಒಂದು ಈ ದಿನದಲ್ಲಿ ಒಂದು ಮರಣ ಹೊಂದಿದ್ರು ಕೂಡ ಅವರು ಸ್ವರ್ಗಕ್ಕೆ ಸೇರ್ತಾರೆ, ಅಂದರೆ ವೈಕುಂಠಕ್ಕೆ ಸೇರ್ತಾರೆ ಅಂತ ಒಂದು ಪ್ರತೀತಿ ಇರುವಂಥದ್ದು. ಸೊ ನಾವು ದೇವಸ್ಥಾನಕ್ಕೆ ಹೋಗುವಾಗ ಸಹ ಉತ್ತರದ ಬಾಗಿಲು ಅಂದರೆ ವೈಕುಂಠ ಬಾಗಿಲು ಅವರು ಸಿದ್ಧ ಮಾಡ್ಕೊಂಡಿರ್ತಾರೆ. ಅಲ್ಲಿಂದ ನಾವು ಹೋಗ್ಕೊಂಡು ದೇವರ ದರ್ಶನವನ್ನು ಪಡೆದು ನಂತರದಲ್ಲಿ ನಾವು ಮತ್ತೊಂದು ಬಾಗಿಲಿಂದ ನಾವು ಹೊರಗೆ ಬರಬೇಕು. ಈ ಥರ ನಾವು ಈ ವೈಕುಂಠ ಏಕಾದಶಿ ಸಹ ನಾವು ದೇವಸ್ಥಾನದಲ್ಲಿ ಆಚರಣೆ ಮಾಡುವಂಥದ್ದು. ಮನೆಯಲ್ಲಿ ಸಹ ನಾವು ಉಪವಾಸವನ್ನಿದ್ದು ವಿಶೇಷವಾಗಿಯೇ ನಾವು ಜಾಗರಣೆಯನ್ನು ಸಹ ಇದ್ದು ಕೆಲವರು ಆಚರಣೆ ಮಾಡ್ತಾರೆ, ಕೆಲವರು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ, ಹಾಗೆ ಕೆಲವರು ಒಂದು ನಾರ್ಮಲ್ ರೀತಿಯ ಒಂದು ಉಪವಾಸವನ್ನು ಆಚರಣೆ ಮಾಡ್ತಾರೆ. ನೀವು ಎಂಥದ್ದೇ ಉಪವಾಸ ಮಾಡಲಿ, ಆದರೆ ಈ ವೈಕುಂಠ ಏಕಾದಶಿ ಮಾತ್ರ ಆಚರಣೆ ಮಾಡೋದು ಮರೆಯಬೇಡಿ. ಈ ವೈಕುಂಠ ಏಕಾದಶಿ ನಮಗೆ ಈ ಸಲ ಮೂವತ್ತನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಏಳು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಮೂವತ್ತೊಂದನೇ ತಾರೀಕು ಬುಧವಾರ ಬೆಳಿಗ್ಗೆ ಐದು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು ಮೂವತ್ತೊಂದನೇ ತಾರೀಕು ಬುಧವಾರ ಆಚರಣೆ ಮಾಡ್ತೇವೆ. ನೋಡಿ, ನಮಗೆ ಈ ಸಲ ಬುಧವಾರ ಕೂಡ ಬಂದಿರುವಂಥದ್ದು ವೆಂಕಟೇಶ್ವರ ಸ್ವಾಮಿಯ ವಾರ ಆಗಿರ್ತದೆ, ಹಾಗೆ ಮಹಾವಿಷ್ಣುವಿನ ವಾರ. ಸೊ ಆ ಕಾರಣಕ್ಕೆ ತುಂಬ ಒಂದು ವಿಶೇಷವಾಗಿ ನಾವು ಏಕಾದಶಿಯನ್ನು ಸಹ ಆಚರಣೆ ಮಾಡೋಣಂತೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಮಗೆ ವೈಕುಂಠ ಏಕಾದಶಿ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣದ ಒಂದು ಆಚರಣೆ ಆಗಿರ್ಬೋದು, ಹಾಗೆ ಒಂದು ಪೂಜಾ ವಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. Thank you.